ಸ್ನೇಹಿತರೆ, 500 ವರ್ಷಗಳ ಇತಿಹಾಸದ ನಂತರ 8 ಏಪ್ರಿಲ್ 2024 ಸೋಮವಾರದ ದಿನ ಈ ವರ್ಷದ ಎಲ್ಲಕ್ಕಿಂತ ಮೊದಲ ಮತ್ತು ಮಹಾ ಸೂರ್ಯಗ್ರಹಣ ಹಿಡಿಯಲಿದೆ. ಇಲ್ಲಿ ಈ ಕೆಲವು ರಾಶಿಯ ಜನರ ಅದೃಷ್ಟವೇ ಬದಲಾಗುತ್ತಿದೆ. ಸ್ನೇಹಿತರೆ, ನೀವು ಮಿಠಾಯಿಯನ್ನು ಹಂಚುವಂಥ ಸಮಯ ಕೂಡ ಬಂದಿದೆ. ಯಾಕಂದರೆ ಈ ಗ್ರಹಣದ ನಂತರ ಈ ರಾಶಿಯ ಜನರ ಜೀವನದಲ್ಲಿ ಸುಖ ಸಮೃದ್ಧಿಯಲ್ಲಿ ಇಂಪ್ರೂವ್ ಆಗೋದಷ್ಟೇ ಅಲ್ಲದೆ ಇನ್ನೊಂದೆಡೆ ಶಾಸ್ತ್ರದ ಅನುಸಾರವಾಗಿ ಇವರ ಭಾಗ್ಯ ಪೂರ್ತಿಯಾಗಿ ಬದಲಾಗಲಿದೆ. ಈ ಗ್ರಹಣದ ನಂತರ ಇವರ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ ಅಂತಲೇ ಹೇಳ್ಬೋದು. ಇವರ ಜೀವನದಲ್ಲಿ ಧನ ಸಂಪತ್ತು ಬರುವಂತಹ ದಾರಿಗಳು ಕೂಡ ತೆರೆದುಕೊಳ್ಳುತ್ತವೆ. ಇವರ ಜೀವನದಲ್ಲಿ ಬರುವಂತಹ ಧನ ಸಂಪತ್ತಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ಈ ಗ್ರಹಣ ಕಾಲದ ನಂತರ ಈ ರಾಶಿಯ ಜನರು ಏನೇ ನಿರ್ಣಯಗಳನ್ನು ತೆಗೆದುಕೊಂಡರೂ ಅವುಗಳಲ್ಲಿ ಇವರು ಲಾಭಗಳನ್ನು ಕಾಣ್ತಾರೆ. ಈ ವಿಡಿಯೋದಲ್ಲಿ ನಾವು ನಿಮಗೆ 8 ಏಪ್ರಿಲ್ ದಿನ ಸೂರ್ಯಗ್ರಹಣ ಯಾವ ಸಮಯಕ್ಕೆ ಶುರುವಾಗುತ್ತದೆ, ಎಷ್ಟು ಗಂಟೆಗೆ ಇದು ಮುಕ್ತಾಯ ಆಗುತ್ತದೆ, ಸೂರ್ಯಗ್ರಹಣದ ಸಮಯದಲ್ಲಿ ಎಲ್ಲ ರಾಶಿಯ ಜನರು ಯಾವ ರೀತಿಯಾದ ಚಿಕ್ಕ ಉಪಾಯಗಳನ್ನು ಮಾಡಬಹುದಂತಲೂ ತಿಳಿಸ್ತೀವಿ. ಈ ಉಪಾಯಗಳನ್ನು ಶಾಸ್ತ್ರದ ಅನುಸಾರವಾಗಿ ನೀವು ಮಾಡಿದ್ರೆ ಇಲ್ಲಿ ನಿಮ್ಮ ಜೀವನದಿಂದ ಎಲ್ಲ ಕಷ್ಟಗಳಿಂದ ಸಮಸ್ಯೆಗಳಿಂದ ಮುಕ್ತಿ ಸಿಗೋದಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ನಿಮಗೆ ಸುಖ, ಶಾಂತಿ, ಐಶ್ವರ್ಯ, ಸಿರಿ ಸಂಪತ್ತಿನ ಪ್ರಾಪ್ತಿಯೂ ಆಗುತ್ತದೆ. ಜೊತೆಗೆ ಈ ವಿಡಿಯೋದಲ್ಲಿ ನಾವು ನಿಮಗೆ ಸೂರ್ಯಗ್ರಹಣದ ಸಮಯದಲ್ಲಿ ಯಾವ ರೀತಿಯ ತಪ್ಪುಗಳನ್ನು ಮಾಡಬಾರ್ದಂತ ತಿಳಿಸ್ಕೊಡ್ತೀವಿ. ಯಾಕಂದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಈ ತಪ್ಪುಗಳನ್ನು ನೀವು ಮಾಡಿದ್ರೆ ನೀವು ನಿಮ್ಮ ಜೀವನದಲ್ಲಿ ದುಃಖ, ದರಿದ್ರತೆ, ಸಮಸ್ಯೆಗಳನ್ನು ಎದುರಿಸಬಹುದು. ಸ್ನೇಹಿತರೆ, ಉದಾಹರಣೆಗಾಗಿ ನಿಮ್ಮ ಜೀವನದಲ್ಲಿ ಹಣಕಾಸು ಬರುವುದು ನಿಂತು ಹೋಗಿರತ್ತೆ, ನಿಮ್ಮ ವ್ಯಾಪಾರ ನಿಂತಿರತ್ತೆ, ನಿಮ್ಮ ಭಾಗ್ಯ ನಿಮಗೆ ಸಾಥ್ ಕೊಡ್ತಾ ಇರೋದಿಲ್ಲ, ನೀವು ತುಂಬ ಅನಾರೋಗ್ಯದಲ್ಲಿ ಇರಬಹುದು, ಯಾರೋ ನಿಮ್ಮ ಮೇಲೆ ಕೆಟ್ಟದ್ದು ಮಾಡಿರಬಹುದು, ಅಥವಾ ನಿಮ್ಮಲ್ಲಿರುವಂಥ ಸಮಸ್ಯೆ ಹೇಗೆ ಇರಲಿ, ಒಂದು ವೇಳೆ ನೀವು ಜ್ಯೋತಿಷಾಸ್ತ್ರದ ಅನುಸಾರವಾಗಿ ಸೂರ್ಯಗ್ರಹಣದ ಸಮಯದಲ್ಲಿ ಈ ಚಿಕ್ಕ ಚಿಕ್ಕ ಉಪಾಯಗಳನ್ನು ಮಾಡಿದ್ರು ಖಂಡಿತವಾಗಿ ಆ ಉಪಾಯದ ಲಾಭ ನಿಮಗೆ ಸಿಗುತ್ತದೆ. ನಿಮಗೆ ನಿಮ್ಮ ಜೀವನದ ಎಲ್ಲ ಪ್ರಕಾರದ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ. ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀವಿ. ಆ ನಂತರ ಈ ಗ್ರಹಣದ ನಂತರ ಯಾವ ರಾಶಿಯ ಜನರ ಅದೃಷ್ಟ ಬದಲಾಗುತ್ತದೆ ಅಂತಲೂ ವಿವರವಾಗಿ ತಿಳಿಸ್ಕೊಡ್ತೀವಿ. ಇವರ ಮೇಲೆ ಸೂರ್ಯದೇವರ ಆಶೀರ್ವಾದ ಕೃಪೆ ಕೂಡ ಬೀಳಲಿದೆ. ಸ್ನೇಹಿತರೆ, ನೀವು ಸಹ ಸೂರ್ಯದೇವರ ಕೃಪೆಯನ್ನು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಜೈ ಸೂರ್ಯದೇವ ಅಂತ ಬರೆಯಿರಿ. ಹಾಗೆ ನಿಮ್ಮ ರಾಶಿ ಯಾವುದಂತ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ರಾಶಿಯ ಅನುಸಾರವಾಗಿ ಒಂದು ವೇಳೆ ಇಂಥ ಯಾವುದಾದ್ರೂ ಉಪಾಯ ಇದ್ದರೆ ಖಂಡಿತವಾಗಿ ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ವರ್ಷದ ಈ ಮೊದಲ ಸೂರ್ಯಗ್ರಹಣವೇನು ಸಾಮಾನ್ಯವಾದ ಸೂರ್ಯಗ್ರಹಣ ಆಗೋದಿಲ್ಲ. ಬದಲಿಗೆ ಇದು ಒಂದು ಮಹಾ ಸೂರ್ಯಗ್ರಹಣವೇ ಆಗುತ್ತದೆ. ಇದು 8 ಏಪ್ರಿಲ್ ಸೋಮವಾರ ಅಮಾವಾಸ್ಯೆಯ ದಿನ ಹಿಡಿಯುತ್ತದೆ. ಸ್ನೇಹಿತರೆ, ಗ್ರಹಣ ಹಿಡಿದಾಗ ಭೂಮಿಯ ಮೇಲೆ ಸೂರ್ಯನ ಬೆಳಕು ಪೂರ್ತಿಯಾಗಿ ಬೀಳೋದಿಲ್ಲ. ಈ ಒಂದು ಕಾರಣದಿಂದಾಗಿ ಭೂಮಿಯ ಮೇಲೆ ಕತ್ತಲು ಸ್ವಲ್ಪ ಸಮಯದ ಮಟ್ಟಿಗೆ ಆವರಿಸುತ್ತದೆ. ಧಾರ್ಮಿಕ ನಂಬಿಕೆಯ ಅನುಸಾರವಾಗಿ ಈ ಸಮಯದಲ್ಲಿ ಅದೆಷ್ಟೆಲ್ಲ ದೈವಿಕ ಶಕ್ತಿಗಳಿರುತ್ತವೆಯೋ ಅವರ ಪ್ರಭಾವ ಶೂನ್ಯಕ್ಕೆ ಸಮಾನವಾಗಿರುತ್ತದೆ. ವರ್ಷದ ಮೊದಲ ಸೂರ್ಯಗ್ರಹಣ 8 ಏಪ್ರಿಲ್ದಂದು ರಾತ್ರಿ 9:12 ಶುರುವಾಗುತ್ತದೆ. ಇದರ ಸಮಾಪ್ತಿಯು ರಾತ್ರಿಯಲ್ಲಿ 2:22 ಆಗುತ್ತದೆ. ಗ್ರಹಣದ ಕಾಲಾವಧಿ 5 ಗಂಟೆಗಳು ಆಗಿರುತ್ತದೆ. ಸೂರ್ಯಗ್ರಹಣ ಭಾರತದಲ್ಲಂತೂ ಕಾಣಿಸುವುದಿಲ್ಲ. ಆದರೆ ಸೂರ್ಯಗ್ರಹಣವು ಒಂದು ಖಗೋಳಿಕ ಘಟನೆ ಆಗಿದೆ. ಅಂದರೆ ಈ ಸಮಯದಲ್ಲಿ ಮಾಡಿದಂಥ ಯಾವುದೇ ಉಪಾಯ ವ್ಯರ್ಥವಾಗಂತೂ ಹೋಗೋದಿಲ್ಲ. ಆ ಉಪಾಯದ ಲಾಭ ಖಂಡಿತವಾಗಿ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಯಾವಾಗ ಸೂರ್ಯಗ್ರಹಣ ಹಿಡಿಯುತ್ತದೆಯೋ ಆಗ ಸೂರ್ಯದೇವರು ತಮ್ಮ ರಾಶಿ ಪರಿವರ್ತನೆ ಮಾಡುತ್ತಾರೆ. ಇದರ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಪ್ರಭಾವ ಎಲ್ಲ 12 ರಾಶಿಯ ಜನರ ಮೇಲೆ ಇರುತ್ತದೆ. ಒಂದು ವೇಳೆ ನಿಮಗೆ ಸೂರ್ಯ ರಾಶಿಯ ಬಗ್ಗೆ ಗೊತ್ತಿಲ್ಲ ಅಂದರೆ ಹೇಳ್ತೀವಿ ಕೇಳಿ. ಸೂರ್ಯ ರಾಶಿಯು ಒಬ್ಬ ವ್ಯಕ್ತಿಯ ಭಾಗ್ಯಕ್ಕೆ ಸಂಬಂಧಪಟ್ಟಿರುತ್ತದೆ. ಅಂದರೆ ಯಾವ ವ್ಯಕ್ತಿಯ ಕುಂಡಲಿಯಲ್ಲಿ ಸೂರ್ಯಗ್ರಹದ ಸ್ಥಿತಿ ತುಂಬ ಚೆನ್ನಾಗಿರುತ್ತದೆಯೋ ಆ ವ್ಯಕ್ತಿಯ ಅದೃಷ್ಟ ಯಾವತ್ತಿಗೂ ಅವರಿಗೆ ಸಾಥ್ ಕೊಡ್ತಾ ಇರುತ್ತೆ. ಹೇಗೆ ಈ ಸೂರ್ಯಗ್ರಹಣ ಹಿಡಿಯುತ್ತದೆಯೋ ಆಗ ಪೂರ್ತಿಯಾಗಿ 6 ರಾಶಿಯ ಜನರ ಅದೃಷ್ಟ ಬದಲಾಗುತ್ತೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೂರ್ಯಗ್ರಹಣದ ಸಮಯದಲ್ಲಿ ನೀವು ಕೆಲವು ಉಪಾಯಗಳನ್ನು ಮಾಡಿದ್ರೆ ಖಂಡಿತವಾಗಿ ಅದರ ಲಾಭ ಎಲ್ಲರಿಗೂ ಸಿಗುತ್ತದೆ. ನಂತರ ಸೂರ್ಯಗ್ರಹಣದ ಬಳಿಕ ಯಾವ ರಾಶಿಯ ಜನರ ಅದೃಷ್ಟ ಬದಲಾಗಲಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇಲ್ಲಿ ಎಷ್ಟು ಸಮಯದವರೆಗೆ ಸೂರ್ಯಗ್ರಹಣ ಹಿಡಿದಿರುತ್ತದೆಯೋ ಇಲ್ಲಿ ಈ ಒಂದು ಮಾತನ್ನು ವಿಶೇಷವಾಗಿ ನೆನಪಿಟ್ಕೊಳ್ಳಿ. ಈ ಸಮಯದಲ್ಲಿ ಮನೆಯಲ್ಲಿ ನೀವು ಅಡುಗೆಯನ್ನು ಮಾಡಬಾರದು. ಈ ಸಮಯದಲ್ಲಿ ಊಟವನ್ನು ಸಹ ಮಾಡಬಾರದು. ಎರಡನೇದಾಗಿ, ಮನೆಯಲ್ಲಿ ಅದೆಷ್ಟೆಲ್ಲ ಮಹಿಳೆಯರಿರ್ತಾರೋ ಈ ಒಂದು ಮಾತನ್ನು ವಿಶೇಷವಾಗಿ ನೆನಪಿಟ್ಕೊಳ್ಬೇಕು. ಅದೆಷ್ಟೆಲ್ಲ ಸಮಯ ಗ್ರಹಣ ಹಿಡಿದಿರುತ್ತದೆಯೋ ಆ ಸಮಯದಲ್ಲಿ ತಲೆ ಕೂದಲುಗಳನ್ನು ಬಾಚಬಾರದು. ನಮ್ಮ ವೇದ ಪುರಾಣದಲ್ಲಿ ಈ ರೀತಿ ಮಾಡೋದು ಅತ್ಯಂತ ಅಶುಭ ಅಂತ ತಿಳಿಸಿದ್ದಾರೆ. ಇದೇ ರೀತಿಯಾಗಿ ಸೂರ್ಯಗ್ರಹಣ ಎಷ್ಟು ಹೊತ್ತಿನವರೆಗೆ ಹಿಡಿದಿರುತ್ತದೆಯೋ ಅಷ್ಟು ಸಮಯದ ತನಕ ಮನೆಯಲ್ಲಿ ಕತ್ತರಿ, ಚಾಕು, ಚೂರಿ, ಸೂಜಿ ಅಂತ ವಸ್ತುಗಳನ್ನು, ಹರಿತಾದ ವಸ್ತುಗಳನ್ನು ಬಳಸಬಾರದು. ಇಲ್ಲವಾದರೆ ಇದರ ನೇರವಾದ ಪ್ರಭಾವ ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಬೀಳುತ್ತದೆ. ಒಂದೊಳೆ ನಿಮಗೆ ಮದುವೆಯಾಗಿದ್ದರೆ ಮರೆತರೂ ಸಹ ಸೂರ್ಯಗ್ರಹಣದ ಸಮಯದಲ್ಲಿ ಶಾರೀರಿಕ ಸಂಬಂಧವನ್ನು ಮಾಡಬಾರದು. ಇಲ್ಲವಾದರೆ ಇಲ್ಲಿ ನಿಮಗೆ ಹಲವಾರು ದೋಷಗಳು ಅಂಟಬಹುದು. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ಇಲ್ಲಿ ನಾವು ಸಾಲದಿಂದ ಮುಕ್ತಿ ಪಡೆಯುವಂಥ ಉಪಾಯವನ್ನು ಹೇಳ್ತೀವಿ. ಉದಾಹರಣೆಗಾಗಿ, ಎಲ್ಲಾದರೂ ಒಂದು ಕಡೆ ನೀವು ಸಾಲವನ್ನು ಪಡೆದಿದ್ದರೆ ಅದನ್ನು ನಿಮ್ಮಿಂದ ಮರಳಿ ತೀರಿಸಲು ಸಾಧ್ಯವಾಗ್ತಾ ಇರೋದಿಲ್ಲ. ಆರ್ಥಿಕ ಕಷ್ಟದಲ್ಲಿ ಸಿಲುಕಿರ್ತೀರ. ಇಂಥ ಸ್ಥಿತಿಲಿ ಯಾವಾಗ ರಾತ್ರಿ 9 ಗಂಟೆಯ ಮುಂದೆ ಸೂರ್ಯಗ್ರಹಣ ಶುರುವಾಗುತ್ತದೆಯೋ ಇಲ್ಲಿ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಬಲಗೈಯಿಂದ ಒಂದು ಮುಷ್ಟಿಗೆ ಲವಂಗಗಳನ್ನು ಹಾಕಬೇಕು. ಈ ಬಟ್ಟೆಯನ್ನು ಗಂಟು ಕಟ್ಟಬೇಕು. ಆನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ಮಾರನೇ ದಿನ ಅಂದರೆ 9 ಏಪ್ರಿಲ್ ದಿನ ಇದೇ ಗಂಟನ್ನು ತೆಗೆದುಕೊಂಡು ಯಾವುದಾದ್ರೂ ದೇವಸ್ಥಾನದ ಹತ್ತಿರ ಹೋಗಿ ಆಚೆ ಕುಳಿತಿರುವಂಥ ಭಿಕ್ಷುಕರಿಗೆ ದಾನವಾಗಿ ಕೊಡಬೇಕು. ಕೇವಲ ಇಷ್ಟು ಉಪಾಯ ಮಾಡಿದ್ರು ಒಂದು ವೇಳೆ ಹಣಕಾಸಿಗೆ ಸಂಬಂಧಪಟ್ಟಂಥ ದೋಷ ಯಾವುದಾದ್ರೂ ನಿಮ್ಮಲ್ಲಿದ್ದರೂ ಎಲ್ಲವೂ ದೂರ ಆಗುತ್ತವೆ. ನಿಮಗೆ ಆರ್ಥಿಕ ಕಷ್ಟಗಳಿಂದ ಖಂಡಿತವಾಗಿ ಮುಕ್ತಿ ಸಿಗುತ್ತದೆ. ಇದು ಒಂದು ಯಾವ ರೀತಿಯಾದ ಉಪಾಯ ಆಗಿದೆ ಅಂದರೆ ಸೂರ್ಯಗ್ರಹಣದ ಸಮಯದಲ್ಲಿ ಇದನ್ನು ಮಾಡಿದ್ರೆ ಯಾವತ್ತಿಗೂ ವ್ಯರ್ಥವಾಗಿ ಹೋಗೋದಿಲ್ಲ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾವುದೇ ವ್ಯಕ್ತಿಗಳು ಕೆಟ್ಟ ಕ್ರಿಯೆಗಳನ್ನು ಮಾಟಮಂತ್ರಗಳನ್ನು ಮಾಡಬಾರ್ದಂತ ನೀವು ಇಷ್ಟಪಡ್ತಾ ಇದ್ದರೆ ಇಲ್ಲಿ ಕೇವಲ ಒಂದು ಚಿಕ್ಕ ಕೆಲಸವನ್ನು ಮಾಡಿರಿ. ಈ ಸೂರ್ಯಗ್ರಹಣದ ದಿನ ಒಂದು ತೆಂಗಿನಕಾಯನ್ನು ಖರೀದಿ ಮಾಡಿ ತನ್ನಿರಿ. ಹೇಗೆ ರಾತ್ರಿ ಸೂರ್ಯಗ್ರಹಣ ಶುರುವಾಗುತ್ತದೆಯೋ ಈ ತೆಂಗಿನಕಾಯನ್ನು ಮನೆಯಲ್ಲಿರುವಂಥ ಪ್ರತಿಯೊಬ್ಬರ ಹಣೆಗೆ ಸ್ಪರ್ಶ ಮಾಡಿಸಬೇಕು. ಆ ನಂತರ ಈ ತೆಂಗಿನಕಾಯನ್ನು ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ಮಾರನೇ ದಿನ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಯಾವುದಾದ್ರೂ ಪೂಜಾರಿಗೆ ದಾನವಾಗಿ ಕೊಡಬೇಕು. ಕೇವಲ ನೀವು ಇಷ್ಟು ಮಾಡಿದ್ರೂ ನಂಬಿಕೆ ಇಡಿ, ಇಡೀ ವರ್ಷ ಯಾವುದೇ ವ್ಯಕ್ತಿ ನಿಮ್ಮ ಮನೆಯ ಮೇಲೆ ನಿಮಗೆ ಏನೇ ಮಾಡಲು ಪ್ರಯತ್ನ ಮಾಡಿದ್ರು ಅದರ ಪ್ರಭಾವ ನಿಮ್ಮ ಮನೆಯ ಮೇಲೆ ಬೀಳೋದಿಲ್ಲ. ಸ್ನೇಹಿತರೆ, ತಂತ್ರಶಾಸ್ತ್ರದಲ್ಲಿ ಕ್ಲಿಯರ್ ಆಗಿ ಬರೆದಿದ್ದಾರೆ, ಸೂರ್ಯಗ್ರಹಣ ನಡೆದ ಮಾರನೇ ದಿನ ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಗಳು ತಮ್ಮ ಮನೆಗೆ ಸದಾಪುಷ್ಪದ ಸಸ್ಯವನ್ನು ತಂದರೆ ಆ ವ್ಯಕ್ತಿಯ ಮನೆಯಲ್ಲಿ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿ ವಾಸ ಮಾಡುತ್ತಾರೆ. ಸ್ನೇಹಿತರೆ, ಒಂದು ವೇಳೆ ನಿಮಗೆ ಈ ಒಂದು ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ತೀವಿ ಕೇಳಿ. ಸದಾಪುಷ್ಪ ಸಸ್ಯದಲ್ಲಿ ತಾಯಿ ಲಕ್ಷ್ಮೀದೇವಿಯ ಅಷ್ಟಲಕ್ಷ್ಮಿಯರ ವಾಸ ಇರುತ್ತದೆ. ಸದಾಪುಷ್ಪ ಸಸ್ಯವನ್ನು ತಂದಾಗ ಅದನ್ನು ನಿಮ್ಮ ಮನೆಯ ಯಾವುದಾದ್ರೂ ಪೂರ್ವ ದಿಕ್ಕಿನತ್ತ ಹಚ್ಚಬೇಕು. ಪ್ರತಿದಿನ ಅದಕ್ಕೆ ನೀರನ್ನು ಹಾಕಬೇಕು. ಕೇವಲ ಇಷ್ಟ ಮಾಡಿದ್ರು ನಂಬಿಕೆ ಇಡಿ, ತಾಯಿ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಇಡೀ ಮನೆಯ ಜನರ ಮೇಲೆ ಇರುತ್ತದೆ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲನೆಯದಾಗಿ ಮಕರ ರಾಶಿ. ಒಂದು ವೇಳೆ ನಿಮ್ಮ ರಾಶಿ ಮಕರ ರಾಶಿ ಆಗಿದ್ದರೆ ಈ ಸೂರ್ಯಗ್ರಹಣದ ನಂತರ ನಿಮ್ಮ ಭಾಗ್ಯವು ಪ್ರಬಲಗೊಳ್ಳುತ್ತದೆ. ನಿಮ್ಮ ನವಗ್ರಹಗಳು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತವೆ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ನೌಕರಿ ತಯಾರಿ ಮಾಡೋದ್ರಲ್ಲಿ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದರೆ ಇಲ್ಲಿ ಮನಸ್ಸಿಚ್ಛೆಯ ನೌಕರಿ ಕೂಡ ಸಿಗುತ್ತದೆ. ಭಗವಂತನಾದ ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಒಂದು ಯಾವ ರೀತಿಯ ಒಳ್ಳೆಯ ಸಮಯ ಬರುತ್ತಿದೆ ಅಂದರೆ ಮುಂಬರುವಂಥ ಸಮಯದಲ್ಲಿ ನೀವು ಯಾವುದೇ ಪ್ರಕಾರದ ಕೆಟ್ಟ ಪ್ರಭಾವಕ್ಕೆ ಒಳಗಾಗೋದಿಲ್ಲ. ಮುಂದಿನ ಅದೃಷ್ಟಶಾಲಿ ರಾಶಿಯು ತುಲಾರಾಶಿ. ಒಂದು ವೇಳೆ ನಿಮ್ಮ ರಾಶಿ ತುಲಾರಾಶಿ ಆಗಿದ್ದರೆ ತುಂಬ ದಿನಗಳಿಂದ ನೀವು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಸೂರ್ಯಗ್ರಹಣದ ನಂತರ ನಿಮ್ಮ ಅನಾರೋಗ್ಯ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಕೂಡ ದೊರೆಯುತ್ತದೆ. ನಿಮ್ಮ ನಿಂತ ವ್ಯಾಪಾರ ನಡೆಯುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಆಗಮನದ ಹಲವಾರು ದಾರಿಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಜೀವನದಲ್ಲಿ ಬರುವಂಥ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆ. ಶಿವನ ಕೃಪೆಯಿಂದ ನಿಮಗೆ ನವಗ್ರಹಗಳು ಸಾಥ್ ಕೊಡಲು ಶುರು ಮಾಡುತ್ತವೆ. ಸೂರ್ಯಗ್ರಹಣದ ನಂತರ ತುಲಾರಾಶಿಯ ಜನರು ಯಾವುದಾದ್ರೂ ಹೊಸ ವ್ಯಾಪಾರ ಶುರು ಮಾಡಿದ್ರು ಅದರಲ್ಲಿ ಲಾಭಗಳನ್ನು ಕಾಣ್ತಾರೆ. ಇಲ್ಲಿ ನೀವು ವಿದೇಶದ ಪ್ರಯಾಣ ಕೂಡ ಮಾಡಬಹುದಾಗಿದೆ.
ಸಮಾಜದಲ್ಲಿ ಗೌರವ ಘನತೆಯಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ಮಾರ್ಕೆಟ್ನಲ್ಲಿ ಸಿಲುಕಿಕೊಂಡಿರುವಂಥ ಹಣ ಕೂಡ ಮರಳಿ ಸಿಗುತ್ತದೆ. ಒಂದು ವೇಳೆ ಮಾರ್ಕೆಟ್ನಲ್ಲಿ ಎಲ್ಲಾದರೂ ನೀವು ಹಣ ಹೂಡಿಕೆ ಹಾಕಿದ್ರು ಅದರಲ್ಲಿ ಹೆಚ್ಚಿನ ಲಾಭಗಳನ್ನು ಕಾಣ್ತೀರಾ. ಇನ್ನು ಮೇಷರಾಶಿಯ ಜನರಲ್ಲಿ ಈ ಸೂರ್ಯಗ್ರಹಣದ ನಂತರ ಒಳ್ಳೆಯ ಸಕಾರಾತ್ಮಕ ಬದಲಾವಣೆಗಳು ಕಾಣುತ್ತಿವೆ. ನೌಕರಿ ತಯಾರಿ ಮಾಡುತ್ತಿರುವಂಥ ಜನರಿಗೆ ನೌಕರಿಗಳು ಸಿಗಬಹುದು. ಮೇಷರಾಶಿಯ ಜನರಲ್ಲಿ ವಿವಾಹದ ಯೋಗ ಕೂಡ ಬರಲಿದೆ. ಮೇಷರಾಶಿಯ ಜನರಿಗೆ ಆಕಸ್ಮಿಕ ಧನ ಪ್ರಾಪ್ತಿಯೂ ಆಗುತ್ತದೆ. ಇನ್ನು ಕನ್ಯಾ ರಾಶಿ, ಸೂರ್ಯದೇವರ ಆಶೀರ್ವಾದದ ಕಾರಣದಿಂದಾಗಿ ನಿಮ್ಮ ಜೀವನದಲ್ಲಿ ಈ ಗ್ರಹಣದ ನಂತರ ಒಳ್ಳೆಯ ದಿನಗಳು ಬರುತ್ತವೆ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿ ನೀವು ತುಂಬಾ ಇಂಪ್ರೂವ್ಮೆಂಟನ್ನು ಕಾಣಲಿದ್ದೀರಾ. ಒಂದು ವೇಳೆ ನೀವು ಯಾವುದಾದ್ರೂ ವ್ಯಾಪಾರವನ್ನು ಶುರು ಮಾಡಿದ್ರು ಅದರಲ್ಲಿ ಒಳ್ಳೆಯ ಬದಲಾವಣೆಗಳನ್ನು, ಇಂಪ್ರೂವ್ಮೆಂಟನ್ನು ಕಾಣ್ತೀರಾ. ವಿಡಿಯೋ ಇಷ್ಟ ಆದರೆ ಜೈ ಸೂರ್ಯದೇವ ಅಂತ ಕಾಮೆಂಟ್ ಹಾಕಿ, ನಿಮ್ಮ ರಾಶಿಯ ಹೆಸರನ್ನು ಕೂಡ ಕಾಮೆಂಟ್ ಹಾಕಿರಿ. ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.